ಗ್ರಾಮ ಗ್ರಾಮದೇವತೆ ಶ್ರೀ ದೊಡ್ಡ ಕೇರಮ್ಮ ದೇವಿಯ ನೂತನ ದೇವಾಲಯ ಉದ್ಘಾಟನೆ ಹಾಗೂ ಶ್ರೀ ರಥದ ಲೋಕಾರ್ಪಣೆ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು ಮೈಸೂರು ಕೊಡಗು ಲೋಕಸಭಾ ಸದಸ್ಯರು ಹಾಗೂ ಮೈಸೂರು ಮಹಾರಾಜರಾದ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ದೇವಾಲಯದ ಗೋಪುರದ ಕಳಸ ಪ್ರತಿಷ್ಠಾಪನೆ ಕಾರ್ಯದಲ್ಲಿ ಭಾಗವಹಿಸಿ ಗ್ರಾಮಸ್ಥರು ನೀಡಿದ ಆತ್ಮೀಯ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯ ಪ್ರತಿಬಿಂಬವಾಗಿರುವ ದೇವಾಲಯಗಳ ಸಂಸ್ಕರಣೆಯು ನಮ್ಮೆಲ್ಲರ ಹೊಣೆಯಾಗಿದೆ ಮಾನವರಾದ ನಾವು ದೇವರು ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ದೊರೆಯುವ ಜೊತೆಗೆ ಕೈ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕೂಡ ಲಭಿಸುತ್ತದೆ ನಮ್ಮ ಪೂರ್ವಿಕರಿಂದ ಕೊಡುಗೆಯಾಗಿ ಬಂದಿರುವ ಆಚಾರ ವಿಚಾರಗಳನ್ನು ಪಾಲಿಸುವ ಜೊತೆಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವ ವಿಚಿತ್ ಾರಿ ಶಕ್ತಿಗಳನ್ನು ಬಗ್ಗು ಬಡಿಯುವ ಜೊತೆಗೆ ನಮ್ಮ ಹಿಂದೂ ಧರ್ಮವನ್ನು ಉಳಿಸಿ ಬೆಳೆಸಲು ಸದಾ ಜಾಗೃತರಾಗಿರಬೇಕು ಎಂದು ಮಹಾರಾಜ ಯದುವೀರ್ ಮನವಿ ಮಾಡಿದರು ಇದೇ ಸಂದರ್ಭದಲ್ಲಿ ದಾನಿಗಳು ಹಾಗೂ ಗಣ್ಯರನ್ನು ಸಂಸದರಾದ ಯದುವೀರ್ ಸನ್ಮಾನಿಸಿ ಗೌರವಿಸಿದರು ಕೆಆರ್ಪೇಟೆ ಗ್ರಾಮದ ಯಜಮಾನರಾದ ಹೆಗ್ಗಡೆ ಹೆಗ್ಗಡಿ ಕೆಎನ್ ಕೃಷ್ಣ ಪಟೇಲ್ ಚಂದ್ರಣ್ಣ ಉದ್ಯಮಿ ಎಚ್ ಎಂ ಚಂದ್ರಶೇಖರ್ ಹಾಗೂ ಸಚಿವ ಕೆ ಸಿ ನಾರಾಯಣಗೌಡ ಅವರನ್ನು ಸನ್ಮಾನಿಸಿ ಗೌರವಿಸಿದರು ರಾಜ್ಯದ ಮಾಜಿ ಸಚಿವ ಕೆ ಸಿ ನಾರಾಯಣಗೌಡ ಮಾತನಾಡಿ ಮೈಸೂರು ಸಂಸ್ಥಾನದಿಂದ ಹಾಗೂ ರಾಜಮನೆತನದಿಂದ ಪೇಟೆ ಪಟ್ಟಣಕ್ಕೆ ಅಪಾರವಾದ ಕೊಡುಗೆ ಇದೆ ಇಂದು ನಮ್ಮೂರಿನ ಗ್ರಾಮದೇವತೆ ದೇವಾಲಯದ ಉದ್ಘಾಟನೆಗೆ ಸ್ವತಃ ಮಹಾರಾಜರೇ ಬಂದಿರುವುದರಿಂದ ನಮ್ಮೂರಿನ ಭಾಗ್ಯದ ಬಾಗಿಲು ತೆರೆದಿದೆ ಗ್ರಾಮಸ್ಥರಿಗೆ ಅಪಾರ ಸಂತೋಷವಾಗಿದೆ ಎಂದು ಅಭಿಮಾನದಿಂದ ಹೇಳಿದರು ಮಾಜಿ ಶಾಸಕ ಕೆ ಬಿ ಚಂದ್ರಶೇಖರ್ ಮೂಡ ಮಾಜಿ ಅಧ್ಯಕ್ಷ ಕೆ ಶ್ರೀನಿವಾಸ್ ಪುರಸಭೆ ಅಧ್ಯಕ್ಷ ಪಂಕಜ ಉಪ್ ಉಪಾಧ್ಯಕ್ಷೆ ಸೌಭಾಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷ ರವಿಚಂದ್ರ ರಾಜೇಂದ್ರಬಾಬು ಲೋಕಸಭೆ ಸದಸ್ಯ ಪ್ರಮೋದ್ ಕುಮಾರ್ ಕೆಸಿ ಮಂಜುನಾಥ್ ನಟರಾಜ್ ಇಂದ್ರಾಣಿ ಸುಗುಣ ರಮೇಶ್ ಮಹಾದೇವಿ ನಂಜುಂಡ ಬಸ್ ಸಂತೋಷ್ ಕುಮಾರ್ ಕೆಎಸ್ ರಮೇ ರಾಮೇಗೌಡ ಆರ್ಟಿಒ ಮಲ್ಲಿಕಾರ್ಜುನ್ ಸೇರಿದಂತೆ ಸಾವಿರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಸಂಸ್ಕೃತಿ ಗ ಸಂಘಟಕ ವೇದಬ್ರಹ್ಮಶ್ರೀ ಗೋಪಾಲಕೃಷ್ಣ ಅವಧಾನಿಗಳು ಪೂಜಾ ವಿಧಿ ವಿಧಾನಗಳ ನೇತೃತ್ವ ವಹಿಸಿ ಮಾತನಾಡಿದರು ಮೈಸೂರು ಮಹಾರಾಜರಾದ ಶ್ರೀಯುತ ಯದುವೀರ್ ಅವರು ದೀಪವನ್ನು ಬೆಳಗುವುದರ ಮೂಲಕ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಜೋರಾದ ಚಪ್ಪಾಳೆ ಬರಬೇಕು ಚಪ್ಪಾಳೆ ಬರಬೇಕು ಜೋರಾದ ಚಪ್ಪಾಳೆ ಯಾಕೆಂದ್ರೆ ಇವತ್ತು ನಮ್ಮೂರಿಗೆ ಮಹಾರಾಜರು ಬಂದವರೇ ಹಬ್ಬ ನಡೀತಾ ಇದೆ ದೊಡ್ಡಕೆರಮ್ಮನವರ ದೇವಸ್ಥಾನ ಉದ್ಘಾಟನೆ ಆಗಿದೆ ಬ್ರಹ್ಮರಥದ ಲೋಕಾರ್ಪಣೆ ಆಗಿದೆ ಪೂಜೆಯನ್ನು ಸಲ್ಲಿಸಿ ಮತ್ತು ರಥವನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ ಅವರು ನಮ್ಮ ಮೈಸೂರಿನ ಸಂಸದರು ಸಹ ತಾಯಿಯ ಆಶೀರ್ವಾದದಿಂದ ಭಾರತ ಸರ್ಕಾರದ ಸಚಿವರು ಸೀಘ್ರದಲ್ಲಿ ಆಗ್ತಾರೆ ಅಂತ ನಾನು ಆತ್ಮಪೂರ್ವವಾಗಿ ಹೇಳಿಕೆ ಬಯಸ್ತಾ ಇದ್ದೀನಿ ಏಕೆಂತ ಮೈಸೂರು ಮಹಾನಗೋಡುಗೆ ಆರ್ಪೇಟೆ ತಾಲೂಕು ಅತಿ ಹೆಚ್ಚಿನ ಐಕ್ರೆ ಎರಡು ಕೆರೆಗಳು ಒಂದು ದೇವಿರಮನ ಕೆರೆ ಏರ್ಪಟ್ಟಿಸ್ಕೊಟ್ಟವ್ರು ಹೇಳಿ ಮೈಸೂರು ಮಹಾರಾಜ್ ಮತ್ತೆ ನಮ್ಮ ಅದೇ ರೀತಿ ನಮ್ಮ ಕಿತ್ತೇರಿಕೆ ಅಮ್ಮ ಕೆರೆಯನ್ನು ಸಹ ನಿರ್ಮಾಣವನ್ನು ಮಾಡಿದವರು ಮೈಸೂರು ಮಹಾರಾಜ್ ಈ ದೇವಸ್ಥಾನಕ್ಕೆ ಹೇಳ್ತಾ ಇದ್ರು ದೇವಸ್ಥಾನ ಕಟ್ಟಿದಾಗ ತಾಲಿಯ ವಿಗ್ರಹ ಮತ್ತೆ ವರದಿಯನ್ನ ಮೈಸೂರು ಮಹಾರಾಜ್ ಕೊಟ್ಟಿದ್ದು ಅಂತೇಳಿ ಎಲ್ಲರಿಗೂ ನೆನಪಿಸಬೇಕು ಹಿರಿಯರಿಗೆ ಅವ್ರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಬಂದಿರುವುದಕ್ಕೆ ವಂದನೆ ಅಭಿನಂದನೆ ಧನ್ಯವಾದಗಳನ್ನ ಹೇಳಿ ತೋರಿಸ್ತಾ ಇದ್ದೀನಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷಗಳೇ ಮಾಜಿ ಅಧ್ಯಕ್ಷೇ ಇಲ್ಲಿ ಉಪಸ್ಥಿತರಾದಂತಹ ನನ್ನ ತಾಯೇಂದಿರೇ ಅಣ್ಣ ತಮ್ಮಂದಿರ ಅರ್ಥ ಬಂದಿದೆ ತುಂಬಾ ಸಂತೋಷ ಆಗ್ತಾ ಇದೆ ನಮ್ಮ ಮಹಾರಾಜು ಹೋಗಿ ಕರೆದ ತಕ್ಷಣನೇ ಪೇಟೆ ತಾಲೂಕಿಗೆ ನಿಮ್ಮ ಕುಟುಂಬದ ದೊಡ್ಡ ಕೊಡುಗೆ ಇದೆ ಸರ್ ಬಂದು ದಯವಿಟ್ಟು ಉದ್ಘಾಟನೆಯನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತು ಹುಬ್ಬಳ್ಳಿಯಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಯ್ತು ಅದನ್ನ ಬಿಟ್ಟು ಈ ಪೇಟೆ ತಾಲೂಕು ಬಂದಿದ್ದಾರೆ ಪರಂಪರ ಮಹಾರಾಜರ ಕುಟುಂಬಕ್ಕೆ ಏನು ಗೌರವ ಇದೆ ತಾಲೂಕಿನಲ್ಲಿ ಅದೇ ಗೌರವ ಸರ್ ಸದಾ ತಮಗೆ ಇರುತ್ತೆ ಅಂತ ಹೇಳಿ ನನ್ನ ಕೈ ನನಗೆ ಮಾತಾಡಕ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಹಿಸಿಕೊಂಡು ಮಹಾರಾಜರು ನಾಲ್ಕೈದು ಕಾರ್ಯಕ್ರಮವನ್ನ ಅವರಿಗೆ ಅಜ್ಜೆಂಟು ಊಟಕ್ಕೂ ಸಹ ಇರ್ತಾ ಇಲ್ಲ ಅವರು ನಾಲ್ಕಾರು ಮಾತಾಡಿ ನಮ್ಮ ತಾಲೂಕಿನ ತಮ್ಮೆಲ್ಲರಿಗೂ ರುಬ್ಬಿಸಿ ಕಟ್ಟುವಂತ ಕೆಲಸಗಳನ್ನ ಮಾಡಲಿ ಅಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದಾರೆ ನಮ್ ಸರಿ ಧನ್ಯವಾದ ಸೇವೆ ಸಲ್ಲಿಸುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ಪೇಟೆನ ಅಭಿವೃದ್ಧಿಗಾಗಿ ಮತ್ತು ಇಡೀ ಮೈಸೂರು ಇಡೀ ಒಂದು ಅಭಿವೃದ್ಧಿಗಾಗಿ ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ ಇವತ್ತು ತಮ್ಮ ದೇವಸ್ಥಾನದ ಉದ್ಘಾಟನೆಯಲ್ಲಿ ಭಾಗವಹಿಸಿ ನಿಮ್ಮೆಲ್ಲರ ಒಂದು ಆಶೀರ್ವಾದ ಪಡೆಯುವುದು ಅತ್ಯಂತ ಸಂತೋಷದ ವಿಚಾರ ದೊಡ್ಡರಮ್ಮನ ಒಂದು ಆಶೀರ್ವಾದ ನಿಮ್ಮೆಲ್ಲರ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಗೌಡರು ಹೇಳಿದರು ಬರುವಾಗ ಇದು ಒಂದು ಪುಟ್ಟ ಕಾರ್ಯಕ್ರಮ ಬನ್ನಿ ಬೇಗನೆ ಬಂದು ನಿಮಗೆ ಉದ್ಘಾಟನೆ ಮಾಡಿ ನಡೆಸಿರ್ತೀವಿ ಅಂತ ಅನಿರೀಕ್ಷಿತ ಇಂಥ ಒಂದು ದೊಡ್ಡ ಸಂಖ್ಯೆಯಲ್ಲಿ ನಿಮ್ಮೆಲ್ಲರೂ ಸೇರಿದೆ ಅಂತ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ ನಿಮಗೆ ಸದಾ ಆತ ಚಾಮುಂಡೇಶ್ವರಿಯರು ನಮ್ಮ ದೊಡ್ಡ ಒಳ್ಳೆ ಆರೋಗ್ಯ ಅಭಿವೃದ್ಧಿ ಸಮೃದ್ಧಿ ಆನಂದ ದಯಪಾಲಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ತೀನಿ ಅದು ಕೂಡ ಅತಿ ಅವಶ್ಯ ಇವತ್ತು ನಾವು ಕೊಡ್ಬೇಕಾಗಿರುವ ಕಾಲೇಜಿ ಅದು ಆಗ್ತಾ ಇಲ್ಲ ನಿಜಕ್ಕೂ ಅದರದ್ದು ಒಂದು ಸೇವೆ ಆಗಲಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ ವೇದಿಕೆ ಮೂಲಕ ಮತ್ತು ಈ ದೇವಸ್ಥಾನದ ಒಂದು ಉದ್ಘಾಟನೆ ಸುಂದರ ಸಮಾರಂಭದಲ್ಲಿ ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೀನಿ ಅವರ ಅರಮನೆ ಇರಬಹುದು ನಮ್ಮ ಸಂಸದನ ಏನು ಸಂಸದರ ಒಂದು ಕಾರ್ಯಾಲಯವನ್ನ ಅದು ಕೂಡ ಯಾವಾಗಲೂ ಸಹಿತ ಈ ಒಂದು ಕಾರ್ಯಚಟುವಟಿಕೆಯಲ್ಲಿ ಅಳವಡಿಸುತ್ತೆ ನಿಮ್ಮ ಸೇವೆಯನ್ನು ಸಹ ಇಲ್ಲಿ ಪ್ರಜಾಪ್ರಭುತ್ವದಂದ್ರೆ ಎಲ್ಲರೂ ಕೂಡ ಕೈ ಜೋಡಿಸ್ಕೊಂಡು ಕೆಲಸ ಮಾಡಬೇಕಾಗಿದೆ ಅದು ಅತಿ ಅವಶ್ಯ ಅಂತ ಹೇಳ್ತಾ ಇವತ್ತು ಕೆಆರ್ ಪಿಟ್ ಅಂದ್ರೆ ನಾಮಕರಣ ಆಗಿರ್ತಕ್ಕಂಥ ಒಂದು ಗ್ರಾಮ ಮಹಾರಾಜರು ಹಿಂದಿನ ಕಾಲದಲ್ಲಿ ರಾಜಪ್ರಭುತ್ವದ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಹಳಷ್ಟು ಜನ ಹೋಲಿಕೆ ಮಾಡ್ತಾರೆ ಈ ಕಾಲ ಆ ಕಾಲ ಅಂತಿದ್ರೆ ಹೋಲಿಕೆ ಮಾಡೋದ್ರ ಅವಶ್ಯಕತೆ ಇಲ್ಲವೇ ಒಂದು ಕಾಲ ಒಂದು ಕಾಲಕ್ಕೆ ತಕ್ಕಂತೆ ಕೆಲಸ ಆಗುತ್ತೆ ಅಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಆ ನಾಯಕರಿಗೆ ಒಳ್ಳೆ ಹೆಸರು ಬರುತ್ತೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲೂ ಸಹ ಒಳ್ಳೆ ನಾಯಕರು ಬಂದ್ರೆ ಆ ವ್ಯವಸ್ಥೆಯಲ್ಲಿ ಒಳ್ಳೆ ಕೆಲಸ ಮಾಡಿಕೊಂಡು ನಿಮಗೂ ಒಳ್ಳೆ ಹೆಸರು ಬರುತ್ತೆ ಆ ಹೆಸರು ಶಾಶ್ವತವಾಗಿ ಉಳಿಯುತ್ತೆ ವ್ಯವಸ್ಥೆಗಳು ಬದಲಾವಣೆ ಆಗ್ತಾ ಹೋಗ್ತಾ ಇರೋದು ಇದೇನು ಅಂತೆ ಅದು ಮುಂಚೆ ವ್ಯವಸ್ಥೆ ನಾವ್ ಇನ್ನೂ ಘೋಷ ಚಟುವಟಿಕೆಗಳು ಎಲ್ಲಾ ಕ್ಷೇತ್ರಕ್ಕೂ ಸೀಮಿತ ಆಗತ್ತೆ ಅಂತ ಹೇಳ್ತಾ ಇವತ್ತು ತಮ್ಮ ಕ್ಷೇತ್ರಕ್ಕೂ ಸಹ ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನಿಜಕ್ಕೂ ಒಂದು ಸೌಭಾಗ್ಯ ಅಂತ ವಿವೇದಿಕೆ ಮೂಲಕ ಹೇಳ್ತಾ ಭಾರತೀಯ ಸಂಸ್ಕೃತಿ ಭಾರತೀಯ ಪಾರಂಪರೆ ಶಾಶ್ವತವಾಗಿ ಉಳಿಬೇಕಾಗಿರುವಂತದ್ದು ನಮ್ಮೆಲ್ಲರ ಗುರಿ ನಮ್ಮೆಲ್ಲರ ಉದ್ದೇಶ ಋಷಿ ಮುನಿಗಳು ಸಾವಿರಾರು ವರ್ಷ ಅಂದರೆ ಯುಗ ಏನು ತಪಸ್ಸು ಮಾಡಿ ಎಲ್ಲರಿಗೂ ಈ ಧರ್ಮವನ್ನು ಸೃಷ್ಟಿ ಮಾಡಿ ನಮ್ಮ ಅನೇಕ ಗ್ರಂಥಗಳ ಮೂಲಕ ಈ ಸಂಸ್ಕೃತಿಯನ್ನು ಏನು ಸೃಷ್ಟಿ ಮಾಡಿದ್ದಾರೆ ಆ ಸಮಯದಿಂದ ಇವತ್ವರೆಗೂ ನಮ್ಮನ್ನು ನೀವೆಲ್ಲರ ಪೂರೈಸು ಅಥವಾ ರಕ್ಷಣೆ ಮಾಡಿ ನಮ್ಮ ಕೊಟ್ಟಿದ್ದಾರೆ ಇಡೀ ವಿಶ್ವದಲ್ಲಿ ಯಾವ ದೇಶವೂ ಇಲ್ಲ ಅಂದರೆ ಮೂಲ ಸಂಸ್ಕೃತಿ ಇವತ್ತುವರೆಗೂ ಒಳ್ಳೇರ್ತಕ್ಕಂಥ ಯಾವ ದೇಶವೂ ಇಡೀ ವಿಶ್ವದಲ್ಲೇ ಇಲ್ಲ ಭಾರತ ಏಕೈಕ ದೇಶ ಇಲ್ಲ ಅದರಲ್ಲೂ ಸಹ ಮೈಸೂರು ಮತ್ತೆ ಹಳೆ ಮೈಸೂರು ಭಾಗ ಮತ್ತೆ ಇಡೀ ಕರ್ನಾಟಕದಲ್ಲಿ ಆ ಧರ್ಮದ ರಕ್ಷಣೆ ಮಾಡಿರ್ತಕ್ಕಂಥ ಒಂದು ಜಾಗ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಹಿಂದೆ ತಾಲುಕ್ಯರು ಇರ್ಬೋದು ವೈಸಾಲ ರಾಜರು ಇರ್ಬೋದು ಗಂಗಾ ನಾಯಕರು ಇರ್ಬೋದು ವಿಜಯನಗರ ಚಕ್ರವರ್ತಿಗಳು ಇರ್ಬೋದು ಅಂತದಲ್ಲಿ ನಮ್ಮ ಪೂರ್ವಜರು ಮೈಸೂರು ರಾಷ್ಟ್ರಕ್ಕಾಗಿರ್ಬೋದು ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಸೇರಿಕೊಂಡು ಆ ಧರ್ಮದ ರಕ್ಷಣೆ ಮಾಡ್ತಾ ಬಂದಿದ್ದೀವಿ ಒಂದು ದೊಡ್ಡ ಉದಾಹರಣೆ ತಮ್ಮ ದೇವಸ್ಥಾನ ಇವತ್ತು ಉದ್ಘಾಟನೆ ಮಾಡುವ ಮೂಲಕ ನೀವು ಆ ಧರ್ಮದವನ್ನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇವತ್ತು ನಾವು ನೋಡಿರ್ತಕ್ಕಂಥ ಎಲ್ಲ ವಿಧಿಗಳು ಕಲಸ ಸ್ಥಾಪನೆ ಇರಬಹುದು ತೇರಿನ ಉದ್ಘಾಟನೆ ಇರ್ಬೋದು ತೇರು ಏನು ರಥೋತ್ಸವ ಇರ್ಬೋದು ಅನೇಕ ಪೂಜಾ ವಿಧಿವಿಧಾನಗಳು ಇರ್ಬೋದು ಒಂದು ಎರಡು ಸಾವಿರ ಮೂರ್ ಸಾವಿರ ಐದು ಸಾವಿರ ಹತ್ತು ಸಾವಿರ ವರ್ಷ ಹಿಂದೆ ಹೋಗಿದ್ರು ಸಹ ನಮ್ಮ ಪೂರ್ವಜರು ಅದೇ ಅಂತೆ ಈ ವಿಧಿವಿಧಾನಗಳನ್ನು ಅನುಸರಿಸ್ತಾ ಇದೆ ಅದು ಭಾರತದ ಅನ್ಯನ್ಯ ಅನ್ಯನ್ಯತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅನನ್ಯವಾದ ಪಾರಂಪರೆ ನಮ್ಮ ಭಾರತದಲ್ಲಿದೆ ಅದರ ರಕ್ಷಣೆ ಮಾಡ್ತಾ ನಾವು ಮುಂದುವರಿಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯವಾದದ್ದು ಅಂತ ಹೇಳ್ತೀವಿ ಯಾಕಂದ್ರೆ ಭಾರತ ಇವತ್ತು ತಮ್ಮ ಏನೇನು ಸಂಕಷ್ಟಗಳಾಗಿವೆ ಏಳ್ನೂರು ವರ್ಷದಲ್ಲಿ ಅನೇಕರು ಬಂದು ನಮ್ಮ ಮೇಲೆ ದಾಳಿ ಮಾಡಿ ಏನು ಬ್ರಿಟಿಷ್ ಕಾಲದ ಸಂಕಷ್ಟಗಳು ಸಹಿಸಬೇಕಾಗಿತ್ತು ಅದೆಲ್ಲನೂ ಕೂಡ ತಡೆಯುವಂಥದ್ದು ಶಕ್ತಿ ಬಂದಿದ್ರೆ ಅದು ಬರೀ ನಮ್ಮ ಧರ್ಮದಿಂದ ನಮ್ಮ ಸಂಸ್ಕೃತಿಯಿಂದ ಹೇಳಿದ್ರೆ ತಪ್ಪಾಗುತ್ತೆ ಮುಂದೆಯಲ್ಲೂ ಸಹ ಇನ್ನೂ ಸಂಕಷ್ಟಗಳು ಕಮ್ಮಿ ಆಗ್ತಾ ಇದೆ ಪ್ರಜಾಪ್ರಭುತ್ವ ಬಂದ್ರಲ್ಲೂ ಸಹ ನಮ್ಮಲ್ಲೇ ಇರುವಂತದ್ದು ಕೆಲವು ಶಕ್ತಿಗಳು ದೇಶವನ್ನು ವಿಭಜನೆ ಮಾಡುವಂತ ಶಕ್ತಿಗಳು ನಮ್ಮಲ್ಲೇ ಇನ್ನೂ ಇರಬೇಕು ಆ ಬೀಜಗಳು ಅಂದಿನ ಕಾಲದಲ್ಲಿ ನೆಟ್ಟಿಗೆ ಹೋಗಿದೆ ಅದನ್ನ ತಡಿಬೇಕಾಗಿರುವಂತಹ ಶಕ್ತಿ ಅದೇ ನಮ್ಮ ಧರ್ಮದಲ್ಲಿದೆ ಮುಂದೆ ಬರುವಂತ ಭವಿಷ್ಯದಲ್ಲೂ ಸಹ ಅಥವಾ ತಡಿತಾ ಹೋಗ್ಬೇಕಾಗಿರುವಂಥದ್ದು ಅತಿ ಅವಶ್ಯಕ ತಮ್ಮ ದೇವಸ್ಥಾನ ಇವತ್ತು ಉದ್ಘಾಟನೆ ಆಗಿದೆ ಕೆಆರ್ಪೇಟೆಯಲ್ಲಿ ಅನೇಕ ಐತಿಹಾಸಿಕ ಪ್ರಸಿದ್ಧ స్థానం ఎలా సహ సంరక్షణ ఆయన ధర్మ అభివృద్ధి అలా ఇది ఊరికి పట్టణకి నగరకూ సహాయం సంస్కృతి ముంచే సంగీత సేవ నడిత్య సేవ ఏ సేవ అది ఏ దేవస్థాన ఇంస్కృతి వోషకర స్థానలు దేవరు అంది ఇవగా ఉదాహరణ లేక ఉమ్మ పో స్థానం ಅದೇ ರೀತಿ ತಾಯಿ ಚಾಮುಂಡೇಶ್ವರಿಯಲ್ಲೂ ಸಹ ಇಂತಹ ಒಂದು ಸೇವೆಗಳು ನಡೀತಾ ಇತ್ತು ನಮ್ಮ ನಂದುಂಡೇಶ್ವರ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅನೇಕ ಮಂಟಪಗಳಿದಾವೆ ನಾಟ್ಯ ಮಂಟಪ ನೃತ್ಯ ಮಂಟಪ ಅಂತ ಏನೇನೋ ಮಂಟಪಗಳಿವೆ ಇವಾಗ ಏನಕ್ಕೂ ಇದೆ ಅಂದ್ರೆ ಸಂಸ್ಕೃತಿಯ ಸೇವೆಯನ್ನು